ಮಕರ ಸಂಕ್ರಾಂತಿ ವರ್ಷದ ಮೊದಲನೇ ಹಬ್ಬ ಈ ಒಂದು ಹಬ್ಬನ ಎಲ್ಲರೂ ಕೂಡ ಅದ್ಧೂರಿಯಾಗಿ ಆಚರಣೆ ಮಾಡೋಕ್ಕೆ ಮುಂದಾಗ್ತಾರೆ ಅದರಲ್ಲೂ ಇವತ್ತು ವಿಶೇಷವಾಗಿ ಈ ಒಂದು ಚಿತ್ರತಂಡ ಸಾಮಾನ್ಯರೊಟ್ಟಿಗೆ ಸೇರಿಕೊಂಡು ಹಬ್ಬನ ಆಚರಣೆ ಮಾಡೋಕ್ಕೆ ಬರ್ತಾ ಇದ್ದಾರೆ ಅದು ಯಾರಂತ ಗೊತ್ತಾಗ್ಬೇಕಾ ಬನ್ನಿ ನೋಡೋಣ ಜೊತೆ ಸೇರಿಕೊಂಡು ಹಬ್ಬನ ಆಚರಣೆ ಮಾಡೋಕ್ಕೆ ಚಿತ್ರತಂಡ ನಮ್ಮದೊಟ್ಟಿಗಿದೆ ನಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ಮೊದಲನೇದಾಗಿ ಏನು ಜನಸಾಮಾನ್ಯರ ಜೊತೆ ಬಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದೀರಾ ಹೇಗೆ ಅನಿಸ್ತಾ ಇದೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸೊ ಭಾಳಷ್ಟು ಖುಷಿಯಾಗ್ತಿದೆ ಇವತ್ತು ಜನ ಜನದ ಮಧ್ಯೆ ಬಂದು ಇದರ ಹಬ್ಬ ಆಚರಣೆ ಮಾಡ್ಕೊಳ್ಳೋದು ಸೊ ನಮ್ಮನೇಲಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಆದರೆ ಇದೊಂದು ಒಂದು ಹೊಸ ಒಂದು ಹೊಸ ಫೀಲ್ ಅಂತ ಹೇಳ್ಬೋದು ಭಾಳಷ್ಟು ಆಗ್ತಿದೆ ಇವರೆಲ್ಲ ಪ್ರೀತಿ ಅನುರಾಗ ನೋಡಿದ್ರೆ ಭಾಳಷ್ಟು ಆಗ್ತಿದೆ ಸೊ ಇವತ್ತು ಆ ಒಂದು ಹಬ್ಬದ ವಾತಾವರಣ ಏನಿದೆ ಎಲ್ಲರ ಮಧ್ಯೆ ಆಚರಣೆ ಮಾಡ್ಕೊಳ್ಳೋದು ಭಾಳಷ್ಟು ತುಂಬ ತುಂಬ ಖುಷಿಯಾಗ್ತಿದೆ ಮೇಡಮ್ ನೀವು ಹೇಳಿ ಹೇಗೆ ಅನ್ನಿಸ್ತಾ ಇದೆ ಐ ಗೆಸ್ ಮೊದಲನೇ ಸಲ ಅನಿಸುತ್ತೆ ಈ ಥರ ಬಂದು ಜನರ ಜೊತೆಗೆ ಹಬ್ಬನ ಆಚರಣೆ ಮಾಡ್ತಾ ಇರೋದು ಹೇಗೆ ಅನ್ನಿಸ್ತಾ ಇದೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೌದು ಇವತ್ತು ಒಂಥರ ಸ್ಪೆಷಲ್ ಡೇ ಅನ್ನಿಸ್ತದೆ ನಾರ್ಮಲಿ ಎಸ್ ಎಲ್ಲರೂ ಮನೇಲಿ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡಿರ್ತೀವಿ ಫ್ಯಾಮಿಲಿ ಜೊತೆ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡಿರ್ತೀವಿ ಜನಸಾಮಾನ್ಯರ ಜೊತೆ ಇಟ್ಸ್ ಲೈಕ್ ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತದೆ ನಮಗೆ ಓಕೆ ನಾನು ನೋಡಿದೆ ಬಂದಿದ ತಕ್ಷಣ ಮಕ್ಕಳೆಲ್ಲ ಬಂದ್ಬಿಟ್ಟು ನಿಮ್ಮನ್ನು ಮಾತಾಡಿಸ್ತಾ ಇದ್ರು ಬಹಳ ಖುಷಿ ಆಗ್ತಿದೆ ಯಾಕೆ ಅಂತ ಹೇಳಿದ್ರೆ ಅಂದರೆ ಚಿಕ್ಕಪಟ್ಟ ಮಕ್ಕಳು ಕೂಡ ಗುರ್ತಿಸಿ ಬಂದು ಖುಷಿಯಾಗಿ ಬಂದು ಮಾತಾಡ್ತಾ ಇದ್ದಾಗ ಅದು ಹೇಳ್ಕೊಳಕಾಗಲ್ಲ ಒಂದು ಫೀಲ್ ಇರುತ್ತಲ್ಲ ಅದು ಹೆಂಗೆ ಅಂತ ಹೇಳಿದ್ರೆ ಅಂದ್ರೆ ಈ ದಿನ ಅಂದ್ರೆ ಇವತ್ತಿನ ದಿನಕ್ಕೋಸ್ಕರ ಎಷ್ಟು ವರ್ಷ ಶ್ರಮ ಬಿಟ್ಟಿರ್ತೀವಿ ಇವ್ರ ಹಬ್ಬದ ದಿನ ಹೊಸ ವರ್ಷದ ದಿನ ಹೊಸ ವರ್ಷದ ಹಬ್ಬದ ದಿನ ಈ ಒಂದು ಸಡಗರ ಬಹಳ ಖುಷಿ ಆಗ್ತದೆ ಸೊ ಎಲ್ಲರೂ ಬಂದು ಖುಷಿಯಾಗಿ ಹಬ್ಬದ ದಿನ ಬಂದು ಇರೋದು ನಮಗೆ ಬಹಳ ಹೆಮ್ಮೆ ಇದೆ ಬಹಳ ಖುಷಿ ಇದೆ ಸೊ ಅವ್ರ ಜೊತೆ ಆಚರಣೆ ಮಾಡ್ಕೊಳ್ಳೋದು ಇನ್ನಷ್ಟು ಖುಷಿ ಇದೆ ಮೇಡಮ್ ನೀವು ಹೇಳಿ ಮಕ್ಕಳ ಜೊತೆಗೆ ಮಕ್ಕಳಾಗಿ ಮಾತಾಡ್ತಾ ಇದ್ರಿ ಹಬ್ಬದಿಂದ ಮೈಟ್ ಬಿ ತುಂಬಾ ಖುಷಿಯಾಗಿರುತ್ತೆ ಅನ್ಸುತ್ತೆ ಬಟ್ ನಿಮ್ಮ ಒಂದು ಫೀಲ್ ಏನು ಆ್ಯಕ್ಚುಲಿ ಮಕ್ಕಳು ಅಂದರೆ ನಂಗೆ ಇಷ್ಟ ಅದೇ ನೀನು ಹೇಳ್ದಂಗೆ ನನ್ನ ಮಕ್ಕಳ ಜೊತೆ ಮಕ್ಕಳಾಗಿ ಬಿಡ್ತೇನೆ ಎಸ್ ಅವ್ರು ಮಾತಾಡೋದು ಅವರ ನಾನು ಈ ಸ್ಕೂಲಲ್ಲಿ ಓದ್ತಾ ಇದ್ದೀನಿ ಮೂವಿ ಬಗ್ಗೆ ಮಾತಾಡಿದ್ದು ಆಮೇಲೆ ನನ್ನ ಟ್ರೈಲರ್ ನಮ್ಮ ಆ್ಯಕ್ಚುಲಿ ನನ್ನ ಜೊತೆ ಸತಿ ಟ್ರೈಲರ್ ನೋಡೋದು ಇವತ್ತು ಆ್ಯಕ್ಚುಲಿ ಬರ್ತಾ ಇದ್ದಾರ ನೋಡೋದಕ್ಕೆಲ್ಲರೂ ಮೂವಿನ ತುಂಬ ಖುಷಿ ಆಯಿತು ಎಸ್ ಇಟ್ ವಾಸ್ ನೈಸ್ ಮೂವಿ ಬಗ್ಗೆ ಬರೋದಾದರೆ ಟೆಟಿಬೇರ್ ಸಿಂಬಲ್ ಆಫ್ ಲವ್ ಆ ಸಿಂಬಲ್ ಆಫ್ ಲವ್ ಇಟ್ಕೊಂಡು ರೊಮ್ಯಾಂಟಿಕ್ ಸಿನಿಮಾ ಮಾಡಿದಿರಾ ಅಥವಾ ಹಾರರ್ ಸಿನಿಮಾ ಮಾಡಿದ್ದೀರಾ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನೀವು ನೀವು ಕೇಳಿರೋದು ಬೇರ್ ಸಿಂಬಲ್ ಆಫ್ ಲವ್ ಅಂತ ಬಟ್ ಇದರಲ್ಲಿ ಬೇರ್ ನೋಡಿದರೆ ಸಿಂಬಲ್ ಆಫ್ ಹರರ್ ಅಂತ ಹೇಳ್ತೀರಾ ಇದು ಟೋಟಲ್ ಹರರ್ ಮೂವಿ ಸೈಕಲಾಜಿಕಲ್ ಹರರ್ ಥ್ರಿಲ್ಲರ್ ಮೂವಿ ಇದು ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ನೋಡಿದ್ದಾರೆ ಈ ಸಕ್ಸಸ್ನಿ ನಮ್ಮ ಚೇತನ ಅವ್ರ ಮನೆಯಲ್ಲಿ ಈ ಥರ ಸೆಲೆಬ್ರೇಟ್ ಮಾಡೋದು ತುಂಬ ಖುಷಿ ಆಗ್ತಾಯಿದೆ ಫಸ್ಟ್ ಟೈಮ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಆಮೇಲೆ ಈ ಹಬ್ಬ ಇಲ್ಲಿ ಸೆಲೆಬ್ರೇಟ್ ಮಾಡ್ಕೊತು ಅಂತ ಅಂದ್ಕೊಂಡಿಲ್ಲ ಬಟ್ ಟೆಡ್ ಬೇರ್ ಮೂವಿಗೆ ಟೆಡ್ ಬೇರ್ ಕಾನ್ಸೆಪ್ಟಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಈ ಬೇರ್ ಅಂತಲೇ ಏನಕ್ಕೆ ಹೇಳಬೇಕು ಅಂತ ಅನ್ಸಿ ಹಾರರ್ ಮೂವಿ ಅಂತ ಹೇಳಿದ್ರೆ ಹೇಳ್ದಂಗೆ ಯೂಶುವಲಿ ಒಬ್ರು ಲವ್ ಎಕ್ಸ್ಪ್ರೆಸ್ ಮಾಡಬೇಕು ಅಂದರೆ ಬೇರ್ ಕೊಟ್ಬಿಟ್ಟು ಲವ್ ಎಕ್ಸ್ಪ್ರೆಸ್ ಮಾಡ್ತಾರೆ ಬಟ್ ನೀವು ಯುನೀಕ್ ಆಗಿ ಹಾರರ್ ಮೂವಿನ ಮಾಡಿದ್ದೀರಾ ಬೇರ್ ಅಂತಲೇ ಏನಕ್ಕೆ ಟೈಟಲ್ ಹೆಸರು ಕೊಟ್ಟಿದ್ದೀರಿ ಇಡೀ ವರ್ಲ್ಡ್ನಲ್ಲಿ ಬೇರ್ ಕಾನ್ಸೆಪ್ಟ್ ಮೇಲೆ ಮೂವಿ ಏನು ಇಲ್ಲ ಮೂವಿ ಬೊಂಬೆ ಇತ್ತ ಮೂವಿ ಮಾಡಿದ್ದಾರೆ ಬಟ್ ಇದರಲ್ಲಿ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇರುತ್ತೆ ಬೇರ್ ನಮ್ಮ ಎಕ್ಸಿಸ್ಟೆನ್ಸ್ಗೆ ಹೆಂಗೆ ಬಂತು ಹೇಗೆ ಬಂತು ಅದೆಲ್ಲ ಇರುತ್ತೆ ಮೂವಿನಲ್ಲಿ ಸೊ ನಾವು ಫಸ್ಟ್ ಮೂವಿ ಯೂನಿಕಾಗಿ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿರೋ ಮೂವಿ ಇದು ಸೊ ಇದು ಯೂನಿಕ್ ಕಾನ್ಸೆಪ್ಟು ಎಲ್ಲರೂ ಆ್ಯಕ್ಸೆಪ್ಟ್ ಮಾಡಿದ್ದಾರೆ ಅದು ತುಂಬ ಖುಷಿ ಆಗ್ತಾ ಇದೆ ಸರ್ ಈಗ ನಿಮಗೆ ಕೇಳೋದಾದರೆ ಸರ್ ಯಾವ ರೀತಿ ಇತ್ತು ಚಿತ್ರೀಕರಣ ಅಂದರೆ ಈಗ ಹಾರನ್ ಮೂವಿ ಅಂದರೆ ಯೂಶ್ವಲಿ ಔಟ್ಡೋರ್ ಶೂಟಿಂಗ್ಸು ಎಲ್ಲೆಲ್ಲಿ ಮಾಡಿದ್ದೀರ ಸರ್ ಸಿನಿಮಾ ಚಿತ್ರೀಕರಣ ಅಂತ ಬಂದಾಗ ಬ್ಯಾಂಗ್ಳೂರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಶೂಟ್ ಆಗ್ತಿತ್ತು ಮತ್ತು ನಮ್ಮ ಉಡುಪಿ ಮಂಗಳೂರು ಮತ್ತು ಕೋಲಾರದಲ್ಲಿ ಶೂಟೆಲ್ಲ ನಡೆದಿದೆ ಮತ್ತು ಕೆಲವೊಂದು ಹಾರ ಸಿನಿಮಾಗೆ ಅವ್ರ ಫೀಲ್ ಯಾವ ಥರ ಬೇಕು ಆ ಥರ ಒಂದು ಸೆಟ್ಸ್ ಹಾಕಿದರು ಮತ್ತು ಇನ್ನೊಂದು ಹೇಳಬೇಕಂದ್ರೆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ಗೋಸ್ಕರ ನಿಜವಾಗ್ ಸ್ಮಶಾನದಲ್ಲಿ ಹೋಗಿ ಶೂಟ್ ಮಾಡಿರೋದು ಆ ದಿನಗಳು ಇದೆ ಸೊ ಭಾಳಷ್ಟು ಎಕ್ಸ್ಪೀರಿಯೆನ್ಸು ಟಿ ಡಿಬೇರ್ ಸಿನಿಮಾದಲ್ಲಿ ಏಕೆಂದರೆ ಇದು ಲಾಂಗ್ ಜರ್ನಿ ಅಂತ ಹೇಳ್ಬೋದು ಸೊ ಸುಮಾರು ಒಂದು ಎರಡೂವರೆ ವರ್ಷ ಈ ಒಂದು ಲಾಂಗ್ ಜರ್ನಿಗೆ ಭಾಳಷ್ಟು ಶ್ರಮ ಪಟ್ಟಿದ್ದೀವಿ ನಮ್ಮ ತಂಡ ಆಗಿರ್ಬೋದು ಲೈಟ್ ಬೋಂದ ಹಿಡಿದು ಡಯಟ್ರವ್ರಿಗೂ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ ಆ ಶ್ರಮ ಏನಿದೆ ಇವತ್ತು ಸಕ್ಸಸ್ ಕಾಣ್ತಿರ್ಬೇಕಾದ್ರೆ ಅಷ್ಟು ಪಟ್ಟಿರೋ ಶ್ರಮಕ್ಕೆ ಈ ನಮ್ಮ ಕನ್ನಡ ಜನತೆ ಇಷ್ಟು ಒಳ್ಳೆ ಸಕ್ಸಸ್ ಕೊಟ್ಟಿದ್ದಾರೆ ಸೊ ಎಲ್ರಿಗೂ ತುಂಬ ಥ್ಯಾಂಕ್ಸ್ ಯಾಕೆಂದರೆ ಇಷ್ಟು ಒಳ್ಳೆ ಸಕ್ಸಸ್ ಮಾಡೋದಕ್ಕೆ ಆಲ್ ಓವರ್ ಕರ್ನಾಟಕ ಬ್ಲಾಕ್ ಬಾಸ್ ರೆಸ್ಪಾನ್ಸ್ ಬಹಳ ಭಾಳ ಆಗ್ತಿದೆ ಸೊ ಇನ್ನೂ ಎಲ್ಲರೂ ಕೂಡ ಯಾರಾದ್ರೂ ನೋಡಿಲ್ಲ ಬನ್ ಸಿನಿಮಾ ನೋಡಿ ಅಂತ ಹೇಳಿ ಇಷ್ಟ ಸರ್ ಈಗ ನೀವು ಹೇಳಿದ್ರಿ ನಿಜವಾಗ್ಲೂ ಹೋಗಿ ಸ್ಮಶಾನದಲ್ಲಿ ಶೂಟ್ ಮಾಡಿದ್ದೀವಿ ಅಂತ ಸೊ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿತ್ತಾ ಅಂದರೆ ನಾನು ಈಗ ಹೇಳ್ದಂಗೆ ನಮ್ಮ ಎರಡೂವರೆ ವರ್ಷ ಸುದೀರ್ಘವಾದ ಜರ್ನಿ ಟಿ ಡಿ ಅಂತ ಹೇಳಿದರೆ ಸೊ ಎರಡು ಎರಡೂವರೆ ವರ್ಷದಲ್ಲಿ ಟಿ ಬೇರ್ ಜೊತೆನೇ ಕಳೆದಿರ್ತೀವಿ ಸ್ಮಶಾನದಲ್ಲಿ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದಾಗ ಶೂಟ್ ಮಾಡಿಕೊಂಡು ನನ್ನ ಕಾರಲ್ಲಿ ಬಂದು ಕುತ್ಕೊಂಡಿದ್ದೆ ಕುತ್ಕೊಂಡು ಹಂಗೆ ಒಂದು ಪವರ್ ಮ್ಯಾಪ್ ಹಾಕೋಣ ಅಂತ ಕಣ್ಣು ಮುಚ್ಚಿದೆ ಸಡನ್ ಕಣ್ತ ರೇರ್ ಮೆರಲ್ಲಿ ಟೆಡಿ ಬೇರ್ ಕಾಣಿಸ್ದಂಗೆ ಆಯಿತು ಸೊ ಸಡನ್ ನೋಡಿದೆ ಹಿಂದೆ ಯಾರು ಇರಲಿಲ್ಲ ಸೊ ಇಟ್ಸ್ ಎನ್ ಇಮ್ಯಾಜಿನೇಷನ್ ಭಯ ಆಯ್ತಾ ಸರ್ ಆ ಸಮಯದಲ್ಲಿ ಏನಾದ್ರು ಯೂಶಲಿ ಅದನ್ನ ಫಿಲಮ್ ಮಾಡ್ಬೇಕಾದ್ರೆ ಹಾರರ್ ಫಿಲಮ್ ಮಾಡ್ಬೇಕಾದ್ರೆ ಏನಾದ್ರು ಕಾಣಿಸಿದ್ರೆ ಒಂದ್ ಸ್ವಲ್ಪ ಎದೆ ಜಲ್ಲ ಏನಾಗ್ತಾ ಇದೆ ಏನೋ ಅಂತ ಭಯ ಆಯ್ತಾ ಹೇಗಿತ್ತು ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ ಭಯ ಅಂತಲ್ಲ ಬಟ್ ಒಂದು ಫೀಲ್ ಆಯ್ತು ಯಾಕೆಂದ್ರೆ ಸಡನ್ನಾಗಿ ಏನೇ ಆಗಲಿ ಕೂಡ ನಾವು ಸ್ಮಶಾನದಲ್ಲಿ ಶೂಟ್ ಮಾಡಿದಾಗ ಸ್ಮಶಾನ ಅಂದ್ರೆ ಅದೊಂದು ನೆಗೆಟಿವ್ ಪ್ಲೇಸ್ ವೈಬ್ಸ್ ಅಂತ ಅಂತಾರೆ ಜನ ಸೊ ಅಲ್ಲಿ ಜಸ್ಟ್ ಒಂದು ಜೋರಾಗಿ ಒಂದು ಬಿರುಗಾಳ ಪಾಸ್ ಆದರೂ ಕೂಡ ಅದು ನೆಗೆಟಿವ್ ಫೀಲ್ ಅಂತ ನೆನಪು ಆ ಥರ ಈಗ ಎಕ್ಸಾಂಪಲ್ ಕಾಲಿಡೋದ್ರು ಕೂಡ ಅದೇನೋ ದೆವ್ ಮಾಡ್ತು ಅಂತ ಥರ ಜನ ಇರ್ತಾರೆ ತಂದೊಂದು ಪ್ಲೇಸಲ್ಲಿ ಶೂಟ್ ಮಾಡಿಬಿಟ್ಟು ನಾವು ಕಾರಲ್ಲಿ ಬಂದು ಈ ಈತ ಒಂದು ಎಕ್ಸ್ಪೀರಿಯನ್ಸ್ ಆಯ್ತಲ್ಲ ಅದೊಂದು ಒಳ್ಳೆ ಫೀಲ್ ಮತ್ತೆ ನಮ್ಮ ಟೆಡಿಬರ್ ಗೆ ಆ ಫೀಲ್ ಬೇಕಾಗಿತ್ತು ಯಾಕೆಂದ್ರೆ ಹಾರರ್ ಹೆಸರು ಹಾರರ್ ಫಿಲ್ ಬೇಕೇಬೇಕಲ್ಲ ಓಕೆ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಕೇಳ್ತಾ ಇರೋದು ಒಳ್ಳೆ ಫೀಲ್ ಅಂತ ಮೇಡಂ ನಿಮಗೆ ಬಂದ್ರೆ ಈಗ ನೀವು ಹೇಳಿದ್ರಿ ಆಲ್ ಓವರ್ ಕರ್ನಾಟಕ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ಎಷ್ಟು ಖುಷಿ ಆಗ್ತಾ ಇದೆ ಫಸ್ಟ್ ಫಿಲ್ಮ್ ಆಗಿ ಆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಎಕ್ಸ್ಪೆಕ್ಟೇಷನ್ ಅಂದ್ರೆ ನಾನು ಫಸ್ಟ್ ಮೂವಿ ನೋಡಿರಲಿಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಮೂವಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಬಿಕಾಸ್ ನಮ್ಮ ಡೈರೆಕ್ಟರ್ ಬಗ್ಗೆ ನಮಗೆ ಒಂದು ಸ್ವಲ್ಪನೂ ಡೌಟ್ ಇಲ್ಲ ಬಿಕಾಸ್ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀವಿ ಎಲ್ಲರೂ ಫುಲ್ ಟೀಮ್ ಒಂದು ಫ್ಯಾಮಿಲಿಯಾಗಿ ವರ್ಕ್ ಮಾಡಿದ್ದರಲ್ಲಿ ಎಸ್ ತುಂಬ ಆಯಿತು ಜನ ರೆಸ್ಪಾನ್ಸ್ ಮಾಡಿದ್ದು ನೋಡಿ ಕನ್ನಡ ಸಿನಿಮಾನ ಹೀಗೆ ಎಲ್ಲರೂ ಬಂದು ರೆಸ್ಪಾಂಡ್ ಮಾಡ ಸಪೋರ್ಟ್ ಮಾಡಬೇಕು ಎಲ್ಲರೂ ಗೆಲ್ಲಿಸಬೇಕು ಸರ್ ಹೇಳ್ತಾ ಇದ್ರು ಸ್ಮಶಾನಕ್ ಹೋಗಿ ಚಿತ್ರೀಕರಣ ಮಾಡಿದ್ದೀವಿ ಅಂತ ನಿಮ್ಮ ಫೀಲ್ ಯಾವ ರೀತಿ ಇತ್ತು ಭಯ ಆಗ್ತಾ ಇತ್ತ ಶೂಟ್ ಮಾಡ್ಬೇಕಾದ್ರೆ ಯಾವ ರೀತಿ ಇತ್ತು ಆ ಟೈಮಲ್ಲಿ ನನ್ ಶೂಟ್ ಇರ್ಲಿಲ್ಲ ಸ್ಮಶಾನದಲ್ಲಿ ಮಾಡ್ಬೇಕಾದ್ರೆ ಎಸ್ ನಾನು ಆಕ್ಚುಲಿ ಆಲ್ಮೋಸ್ಟ್ ದೆವ್ವ ಜೊತೆ ಪ್ಲೇ ಮಾಡಿರೋದು ನಾನು ಆಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಅಂದ್ರೆ ಶ್ಯಾಡೋ ಶಾಡೋ ಆದ್ರೂ ಭಯ ಆಗತ್ತೆ ಅದರಿಂದ ಒಂದ್ ಒಂದ್ ಸೀನಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿದ್ದಕ್ಕಿಂತ ಅದ್ರ ದೆಬ್ಬ ಬಂದು ರಿಯಾಕ್ಟ್ ಆಗಿರೋದಕ್ಕಿಂತ ನಂಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಿಲ್ಲ ನಂಗೆ ನಾರ್ಮಲಿ ದೆವ್ವಾ ಅಂದರೆ ಭಯ ಸೀನ್ ಮಾಡಬೇಕಾದ್ರೆ ಈಗ ಹೊಸ ಹಬ್ಬದ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಚಿತ್ರ ಏನು ಚಿತ್ರ ಬಿಡುಗಡೆ ಆಗಿದೆ ಸೊ ಎಷ್ಟು ಖುಷಿ ಆಗುತ್ತೆ ರೆಸ್ಪಾನ್ಸ್ ನೋಡಿದ್ರೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದೆ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು ಅಂದ್ರೆ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಅವರು ಚಿಕ್ಕ ಮಕ್ಕಳಿಂದ ಹಿಡಿದು ಬಂದು ನೋಡ್ತಾ ಇದ್ದಾರೆ ಹೇಗೆ ಅನಿಸ್ತಾ ಇದೆ ಸರ್ ಇವಾಗ ಕರ್ನಾಟಕದಲ್ಲಿ ಫಸ್ಟು ಕನ್ನಡ ಮೂವಿ ಟೆಡಿಬೇರ್ ಈ ವರ್ಷದ ಟೆಡಿಬೇರ್ ಮೂವಿ ಸಕ್ಸಸ್ ಆಯಿತು ಅದು ಅದೊಂದು ಫುಲ್ ಖುಷಿ ಆಗಿರೋ ವಿಷಯ ಯಾಕಂದರೆ ಇದು ಆ ರೆಸ್ಪಾನ್ಸ್ ನೈನ್ ಪಾಯಿಂಟ್ ಏಯ್ಟ್ ರೇಟಿಂಗ್ ಬಂದಿದೆ ಎಲ್ಲ ಕಡೆ ಜನಗ ಜನಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೇನೆಲ್ಲರಿಗೆ ಇಡೀ ಕರ್ನಾಟಕ ಜನಕ್ಕೆ ಸರ್ ಟೆಡಿಬೇರ್ ಈಗ ಸಕ್ಸಸ್ ಕಾಣ್ತಾ ಇದೆ ಮುಂದಿನ ಪ್ರಾಜೆಕ್ಟ್ಗಳು ಏನೇನೆಲ್ಲ ಇದೆ ಮಾಡ್ತಾ ಇದ್ದೀರಾ ಅಂತ ಹೇಳೋದಾದರೆ ಬೇರ್ ಆ್ಯಕ್ಚುಲಿ ಒಳ್ಳೆ ಸಕ್ಸಸ್ ಕಾಣ್ತಿದೆ ನಿನ್ನೆ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲ ಜನ ಹೇಳೋ ಪ್ರಕಾರ ನೂರು ದಿನ ಓಡೆಯ ಸಿನಿಮಾ ಅಷ್ಟು ಚೆನ್ನಾಗಿದೆ ಯಾರು ನೋಡಿದ್ರೆ ಬಂದು ಥಿಯೇಟರ್ ನೋಡಿ ಮತ್ತು ಇದಾದಮೇಲೆ ಈಗ ವಿಕ್ರಮಾರ್ಕ ಸುಡೋಕು ಕೃಷ್ಣನಿ ಬೇಗನೆ ಬಾರು ರಾಜ ದೇವಸಂದು ಆಯಿ ವಿದುರ ವಿಪರ್ಯಾಸ ಅಂತ ಇಷ್ಟು ಏಳು ಎಂಟು ಸಿನಿಮಾ ರೆಡಿ ಇದೆ ರಿಲೀಸ್ಗೆ ಸೊ ನಮ್ಮ ಯುಗಾದಿಗೆ ಸುಡೋಕೋ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತದೆ ಅದು ಒಂದು ಡಿಟೆಕ್ಟಿವ್ ಬೆಸ್ಟ್ ಸಿನಿಮಾ ಸೊ ಇನ್ನು ಈ ವರ್ಷ ಒಂದು ಎರಡು ಮೂರು ಸಿನಿಮಾ ಸಾಲಾಗಿ ಬರ್ತಾ ಇದೆ ಸೊ ಒಳ್ಳೆ ಸಿನಿಮಾಗಳಿದೆ ಇನ್ನು ಬಟ್ ಟೆಟಿ ಪೇರ್ ಅಂತ ಬಂದಾಗ ನಾನು ಭಾಳಷ್ಟು ಇಟ್ಟು ಹೇಳಿದ್ದೀನಿ ಇದು ಬರೀ ಸಿನಿಮಾ ಲೈಫ್ಸ್ ಅನ್ ಎಮೋಷನ್ ಅಂತ ಹೇಳಿದೆ ಬಿಕಾಸ್ ಎರಡೂವರೆ ವರ್ಷ ಸುದೀರ್ಘವಾದ ಜರ್ನಿ ಸೊ ಈ ಒಂದು ಸಿನಿಮಾ ಅಂತೂ ನನಗೆ ಬೆಸ್ಟ್ ವೆರಿ ಬೆಸ್ಟ್ ಒಂದು ನನ್ನ ಲೈಫಲ್ಲಿ ಒಂದು ಮೈಸೂರು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಮೇಡಮ್ ನೀವು ಹೇಳಿ ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳೇನಿದೆ ನಮ್ಮಲ್ಲೇ ಕಂಟಿನ್ಯೂ ಮಾಡ್ತೀರಾ ಯಾಕಂದರೆ ಈಗ ಆಲ್ರೆಡಿ ಜನರು ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟಿದ್ದಾರೆ ಸೊ ಮನೆ ಮಗಳು ಅಂತ ಕನ್ಸಿಡರ್ ಮಾಡಿ ಇವಾಗ ಹಬ್ಬಕ್ಕೂ ಕೂಡ ಕರೆದಿದ್ದಾರೆ ಸೊ ಇದರಲ್ಲೇ ಮುಂದುವರಿತೀರಾ ಏನೇನು ಪ್ರಾಜೆಕ್ಟ್ ಲೈನ್ ಅಪ್ ಬಂದಿದೆ ಎಸ್ ಖಂಡಿತ ನಾನು ಇದರಲ್ಲೇ ಮುಂದುವರಿತೀನಿ ಯಾಕೆಂದರೆ ನನಗೆ ಇಷ್ಟೊಂದು ಪ್ರೀತಿ ತೋರಿಸ್ಬೇಕಾದ್ರೆ ಜನಕ್ಕೆ ಎಂಟರ್ಟೈನ್ಮೆಂಟ್ ನಾವು ಕೊಡಲೇಬೇಕು ಕಲ ಸೆಲೆಬ್ರಿಟಿಗಳು ಎಸ್ ಇದರಲ್ಲೇ ಮುಂದುವರಿತೀನಿ ಇನ್ನೊಂದು ನಂದು ಟು ವಿತ್ ಇನ್ ಟೂ ಮಂತ್ಸಲ್ಲಿ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ ರಿಲೀಸ್ ರಿಲೀಸಲ್ಲಿದೆ ಅದು ಬಿಟ್ಟು ನಡೀತಾ ಇದೆ ಕೆಲವೊಂದಷ್ಟು ಶೂಟ್ ನಡೀತಾ ಇದೆ ಸೊ ಇದಿಷ್ಟ ಆಯಿತು ಟೆಡಿಬಾಯ್ ಚಿತ್ರತಂಡದ ಮಾತುಕತೆ